ಹಿಡಿದನು
ಇಂದ್ರಜಿತು ಕಡು ಕೋಪದಿಂದ ಕಟ್ಟಿದ ಬ್ರಹ್ಮಾಸ್ತ್ರದಿಂದ
ಎಡೆ ಮುರಿ ಗುಡುಗುಡು ಗುಟ್ಟುತ್ತ ಕಿಡಿ ಕಿಡಿಯಾಗುತ್ತ ನಡೆದನು ಲಂಕೆಯ
ಒಡೆಯನ ಕಡೆಗೆ.
ಎಷ್ಟು
ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ.
ಕಂಡನು
ರಾವಣನು ಗಂಡ ಕಪಿಯನು, ತೋರುತ್ತ ಮಾತಾಡಿಸಿದನು.
ಮಂಡೆಯ ಗಂಡು ಮಾಡದೆ ಬಿಡೆ ನೋಡು ಕಪಿಯನೆ, ಗಂಡು ಗಲಿಯು ದುರಿದುರಿಸಿ ನೋಡಿದನು.
ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ.
ಛಲವ್ಯಾಕೋ
ನಿನಗೆಷ್ಟು ಕೊಡಗನೆ,
ಎಲ್ಲವೋ ನೆಲೆ ಯಾವುದೇಳೋ ನಿನ್ನೊಡೆಯ ನೆರಳನ್ನ. ಬಲವಂತ ರಾಮರ ಬಂಟ ಬಂದಿಹೆನೋ, ಹಲವು ಮತ್ಯಾಕೋ ಹನುಮನು ನಾನೇ. ಎಷ್ಟು
ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ.
ಬಡರಾವಣನೆ ನಿನ್ನ ಬಡಿದು ಹಾಕುವೆನೋ, ಒಡೆಯನ ಪಣೆಯಿಲ್ಲ ಎಂದು ತಾಳಿದೇನೋ. ಪುಡಿಯೇಳಿಸುವೆನು ಕುಲ್ಲರ ಕಸರನೆ, ತೊಡೆವೆನು ನಿನ್ನ ಅಕ್ಷರವ.
ಪಣೆಯ
ಎಷ್ಟು
ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ.
ನಿನ್ನಂತ ದೂತರು ರಾಮನ ಬಳಿಯೋಳು
ಇನ್ನೆಷ್ಟು ಮಂದಿ ಉಂಟು ಕೇಳೋ ನೇತ್ವರಿಯ. ನನ್ನಂತ ದೂತರು ನಿನ್ನಂತ ಪ್ರೇತರು ಇನ್ನೂರು ಮುನ್ನೂರು ಕೋಟಿ ಕೆಳಯ್ಯ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ.
ಕಡುಕೋಪದಿಂದಲೇ
ಕೂಡ ರಾವಣನು ಬಾಲವ ಸುತ್ತಿ ವಸನವ,
ಸುಡಿರೆಂದ ಒಡೆಯನ ಮಾತಿಗೆ ಒಡವೆ ಮುತ್ತಿದರು ಗಡಿಮನೆಯವರು.
ತಡೆಬಡೆ ಇಲ್ಲದೆ
ಎಷ್ಟು
ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ. ತಂದರು ವಸನವ ತಂಡ ತಂಡದಲ್ಲಿ ಒಂದೊಂದು ಮೂಟೆ ಒಂಬತ್ತು ಕೋಟಿಯಲಿ
ಚಂದದಿ ಅರಳಿನ ತೈಲದೊಳದ್ದಿಸಿ
ನಿಂದ ಹನುಮನು ಬಾಲವ ಬೆಳೆಸುತ್ತ ಎಷ್ಟು ಸಾಹಸವಂತ ನೀನೇ ಬಲವಂತ. ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ. ಶಾಲು ಸಕಲಾತಿಯೋ ಸಾಲದೆ ಇರಲು ಬಾಲದ ವಸ್ತ್ರವ ಸೆಳೆದು ತಾರೆನಲು ಬಾಲವ ನಿಲ್ಲಿಸಿ ಬೆಂಕಿಯ ನಿಲ್ಲಿಸಲಿ ಕಾಲ ಮೃತ್ಯುವ ಕೆಣಕಿದರಲ್ಲಿ ಎಷ್ಟು ಸಾಹಸವಂತ ನೀನೇ ಬಲವಂತ. ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ. ಕುಣಿ ಕುಣಿದಾಡುತ್ತ ಕೂಗಿ ಬೊಬ್ಬಿಡುತ್ತ ಕಿಣುಕಿ ನೋಡೋಡುತ್ತ ರರ ನಣಕಿಸುತ್ತ ಜನ ಜನ ರಣರೆನೆ ಬಾಲದ ಗಂಟೆಯು ಮನದಿ ಶ್ರೀರಾಮನ ಪಾದವ ನೆನೆಯುತ್ತ ಎಷ್ಟು ಸಾಹಸವಂತ ನೀನೇ ಬಲವಂತ. ದಿಟ್ಟ ಮೂರುತಿ ಬಳಿರೆ ಬಳಿರೆ ಹನುಮಂತ.